Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ. ಇವಾಗ ನೋಡ್ರಿ, ಬೈಕ್ ಹೊಂಟೀವಿ. ವ್ಲಾಗ್ ಸ್ಟಾರ್ಟ್ ಮಾಡ್ತೀವಿ, ಸ್ಕಿಪ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಎಲ್ಲಿಗೆ ಹೊಂಟೀವಿ ಅಂತ ನೋಡ್ರಿ ಫ್ರೆಂಡ್ಸ, ಸ್ಕಿಪ್ ಮಾಡೋದು ವಿಡಿಯೋ ನೋಡ್ರಿ. ಇವಾಗ ಮಧ್ಯಾಹ್ನ 12 ಗಂಟೆ ಆಗ್ಯದ ನೋಡ್ರಿ. ಹೊಂಟಿದಾರ ಬೈಕ್ ಮೂರು ಮಂದಿ. ಎರಡು ಪರಗಳು ಸಾಲಿಗೆ ಹೋಗ್ರಿ. ಇವ ಸಾಲಿಗೆ ಹೋಗಿಲ್ರಿ, ವಿಜ್ಜಿ ಸಾಲಿಗೆ ಹೋಗಿಲ್ರಿ ಇವತ್ತ. ಯಾಕಂದ್ರೆ ರಿಕ್ಷಾದವ ಬಿಟ್ಟು ಬಿಟ್ಟು ಹೊಂಟಾನ್ರಿ ವಿಜ್ಜಿ ಸಾಲಿಗೆ. ಅದಕ್ಕಾಗಿ ಒಂದ್ಸಲ ಕ್ಲಾಸ್ ತಗೋಬೇಕು ಟೀಚರ್ಗಳಿಗೆ ಅಂತ ಹೊಂಟಿದೇವೆ ನೋಡ್ರಿ ಫ್ರೆಂಡ್ಸ. 3-4 ದಿನ ಆಯ್ತು, ಬರೇ ಬಿಟ್ಟು ಬಿಟ್ಟು ಹೋಗ್ಬಿಡ್ತಾನ್ರಿ. ಯಾರು ನೋಡಲ್ಲ ಏನಿಲ್ಲ. ವಿಜ್ಜು ಬೇರೆ ಕಡೆ ಹಾಕಿದ, ಏನಂತಾರ, ವಿರಾಜಿಗೆ ಬೇರೆ ಕಡೆ, ವಿಜ್ಜ ಅವ್ರಿಬ್ರು ಬೇರೆ ಕಡೆ ಹಾಕಿದಾರೆ ಸಾಲಿಗೆ. ಅವ್ರಿಬ್ರು ಕರೆಕ್ಟ್ ರಿಕ್ಷಾದಾಗ ಬರ್ತಾರ, ಹೋಗ್ತಾರೆ. ಇವನಿಗೆ ಬಿಟ್ಬಿಟ್ಟು ಹೊಂಟಾರ. ಅವ್ರು ಬೂಟ ಅದೆಲ್ಲ ತಂದಿದ್ದೇವೆ ನೋಡ್ರಿ, ಹಿಂಗೆ ಮಾಡ್ರ. ಅದಕ್ಕಾಗಿನೇ ಹೊಂಟಿದಾರೆ ಟೀಚರ್ಗೆ ಬೈಲಿಕ್ಕ. ಮತ್ತು ಇನ್ನೊಂದ್ರೆ ಅಂದ್ರೆ ನಿನ್ನೆ ಒಂದು ಎಡವಟ್ಟು ಮಾಡಿದ್ದೇವಲ್ರಿ ಬೂಟಿಂದು, ಅದೆಲ್ಲ ಸರಿ ಮಾಡ್ಕೊಳಕ್ ಹೊಂಟಿದೇವ್ರಿ. ಬೂಟ್ನು ಚೇಂಜ್ ಮಾಡ್ಬೇಕಲ್ರಿ ಪಿಲ್ಲಿಂದು, ಅದಕ್ಕೆ ಹೊಂಟಿವಿ ನೋಡ್ರಿ ಬೈಕ್ ಮ್ಯಾಗ. ದುಕಾನ್ ಬಂದ್ ಮಾಡಿ ಹೊಂಟಿವ್ರಿ ಇವತ್ತು ನಾವು.
ಫ್ರೆಂಡ್ಸ್, ಬಂದೆ ನೋಡ್ರಿ ಸಾಲಿ ಸನಿ. ಇದು ಗೇಟ್ ನೋಡ್ರಿ. ಇದೇ ಫಸ್ಟ್ ಟೈಮ್ ನಮ್ಮ ವಿಜ್ಜುಗಿಲ್ಲಿ ಹಾಕಿದ್ದು. ರಾಷ್ಟ್ರಮಾತಾ ಅಂದ್ರೆ ಸ್ಕೂಲ್ ಹೆಸರು. ಒಳಗಡೆ ಬಂದೇವ್ರಿ ಆಲ್ರೆಡಿ. ನಿಮಗೆ ಕಾಣಿಸುತ್ತಿರ್ಬೇಕು ನೋಡ್ರಿ ಫ್ರೆಂಡ್ಸ. ಅಂದ್ರೆ ವಿಜ್ಜು ಸ್ಕೂಲಿಗೆ ಸೇರ್ಸೋ ಟೈಮ್ನಾಗ ನಾವು ಬಂದಿದ್ದಿಲ್ಲ ಇಲ್ಲಿ. ಅಲ್ಲಿ ಟೀಚರ್ಗಳೇ ನಮ್ಮ ಮನೆಗೆ ಬಂದು ಅಡ್ಮಿಷನ್ ಮಾಡಿಕೊಂಡು ರೊಕ್ಕ ತೊಗೊಂಡು ಹೋಗಿದ್ರು ರೀ. ನಾನು ಬಂದು ಸ್ಕೂಲು ನೋಡಿದ್ದಿಲ್ಲ, ಹಾಗೆ ಮಾತಾಡ್ಸಂಗೂ ಆಗ್ತದ, ಟೀಚರ್ಗೆ ಒಂದು ಸ್ವಲ್ಪ ಹೇಳ್ದಂಗೆ ಆಗ್ತದೆ, ಸ್ಕೂಲು ನೋಡ್ದಂಗೆ ಆಗ್ತದೆ ಅಂತೇಳಿ ಬಂದೆ ನೋಡ್ರಿ ಫ್ರೆಂಡ್ಸ್ ಇಲ್ಲಿ. ಇದು ನಮ್ಮ ಸಣ್ಣ ಮಗಂದು ವಿಜ್ಜು ಸ್ಕೂಲ್ ರೀ ಇದು. ಸಣ್ಣ ಅಂದ್ರಿ. ಈಕಿನೇ ಮೇಡಮ್ ರೀ.
आज कोण सोडून आलं?
ಹಚ್ಚಿದೇವಲ್ರಿ, ಕೇಳಿದೆವು. ಕ್ವಶನ್ ಕೇಳಿ ನೋಡ್ರಿ, ನಮ್ಮ ವಿಜ್ಜು ಕ್ಲಾಸ್ ಇದೆ ನೋಡ್ರಿ ಫ್ರೆಂಡ್ಸ. ಇವರೇ ಅವ್ರು ನಮ್ಮದು ವಿಜ್ಜು ಮೇಡಮು. ಅವ್ರ ಜೊತೆ ಅದೇ ಮಾತಾಡ್ತಾರೆ, ರಿಕ್ಷಾದವರೆಲ್ಲ ಬಿಟ್ಬಿಟ್ಟು ಹೋಗ್ತಾರೆ ನೋಡ್ರಿ ಅಂತೇಳಿ. ಆಯ್ತು ರೀ ಮೇಡಮ್, ಎಲ್ಲ ಹೇಳ್ತೀನಿ ತಗೋರಿ ಅಂತೇಳಿ ಹೇಳಕತ್ತಿದ್ರು. ಹುಡುಗರೆಲ್ಲ ಇಲ್ಲಿ ಕುಂತು ಆಡ್ತಾವೆ ನೋಡ್ರಿ. ವಿಜಯ್ ಇದೆ ಇಲ್ಲೇ ಕೂತು ಆಡ್ತಿರ್ತಾನೆ ರೀ.
कुठं वर्षाचा? ಏ, ಬ್ಯಾಗ್ ಅಂತ ತಂದಿವನ್ರಿ ಬಿಡ್ಲಿಕ್ಕೆ.
ಅಲ್ಲೊಂದು ಸ್ವಲ್ಪ ಮುಂದೆ ಬರೋದಾಗ ಅದನ್ನು ನಮ್ಮ ಪುಣ್ಯ ರೀ, ಪೆಟ್ರೋಲ್ ಪಂಪಲ್ಲಿ ಪೆಟ್ರೋಲ್ ಖಾಲಿ ಇತ್ತು. ಹಂಗಾಗಿ ಮತ್ತೆ ಅಲ್ಲಿ ಒಂದು ಪೆಟ್ರೋಲ್ ಹಾಕೊಂಬರ್ಲಿಕ್ಕೆ ಹೋದ್ರು ಯಜಮಾನ್ರು. ಹೊಂಟಾರ ನೋಡ್ರಿ. ಅಲ್ಲಿ ಹೋಗಿ ನಿಂದರದಾಗೆ ಪೆಟ್ರೋಲ್ ಖಾಲಿ ಆಯ್ತು ರೀ. ಇಲ್ಲ ಮತ್ತೆಲ್ಲ ಖಾಲಿ ಆಗೈತೆ, ಭಾಳ ಅಡ್ಚಣೆ ಆಗ್ಬಿಡ್ತೈತೆ ರೀ ಫ್ರೆಂಡ್ಸ. ಅಲ್ಲಿಂದ ಇಲ್ಲಿ ಬೂಟ್ ತೊಗೊಳಕ್ಕೆ ಬಂದೆ ನೋಡ್ರಿ ಫ್ರೆಂಡ್ಸ. ಬೂಟ್ ಎಕ್ಸ್ಚೇಂಜ್ ಮಾಡೋದಿತ್ತು, ಅದಕ್ಕೆ ಅವ್ರಿಗೆ ಹೇಳತ್ತಿದ, ನಿನ್ನೆ ಒಯ್ದಿದ್ದೇವಲ್ರಿ, ಅವು ಬೂಟ ಬರಲಾಗ್ಯಾವ್ರಿ ಅಂತೇಳಿ ಅಂದ. ಆಯ್ತು ತಗೋರಿ ಅಂತಂದರು.
आणून देतो लगेच. हाय मार, 5 मिनिट थांबता, 5-10 मिनिट.
लवकर आणून द्या.
लवकर.
13 नंबर पे. लवकर आणून.
Yellow दे देना, येलो ये येलो।
ಬೂಟ್ ಅಂತೂ ಎಕ್ಸ್ಚೇಂಜ್ ಮಾಡ್ದೇವ್ರಿ. ಈಗ ಪಿಲ್ಲನ್ ಸಾಲಿಗೆ ಹೋಗ್ಬೇಕ್ರಿ. ಆಕಿನ ಸಾಲಿಗೆ ಹೋಗಿ ಬೂಟ್ ಕೊಟ್ಟು ಬರ್ಬೇಕ್ರಿ ನಾವು. ನಾನೇ ಹೋಗ್ತೀನಿ, ಅವ್ರೇನು ಬರಲ್ಲ ಒಳಗ. ಆಕಿ ಸಾಲಿಗೆ ತೊಗೊಂಬ ನೋಡು ಮಮ್ಮಿ ಅಂತ ಹಾದಿ ಹಿಡ್ಕೊ ಕುಂದಿರ್ತೀನಿ ಅಂದಾಳ್ರಿ ಆಕಿ.
ಫ್ರೆಂಡ್ಸ್, ಇಲ್ಲಿ ಬಂದೇವು ನೋಡ್ರಿ ನಮ್ಮ ಪಿಲ್ಲುನ ಸಾಲಿಗೆ. ಮೊನ್ನೆ ವಿಡಿಯೋದಾಗ ತೋರ್ಸೀನಿ ರೀ ಸಾಲಿ. ಸೊ ಇನ್ನೂ ಭಾಳ ದೊಡ್ಡ ದೊಡ್ಡದ ರೀ. ಪೂರ್ತಿ ವಿಡಿಯೋ ಯಾವಾಗ ಫ್ರೀ ಆತಂದಂಗೆ ಅವಾಗ ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ ಫ್ರೆಂಡ್ಸ. ಇವಾಗ ಆಗಲ್ಲ, ಯಾಕಂದ್ರೆ ಭಾಳ ದೊಡ್ಡದದ ರೀ. ಗುಡಿ ಗುಡಿ ಅದ ರೀ ಇಲ್ಲಿ ಸಾಲ್ಯಾಗ, ಹಂಗೆ ಸ್ಕೂಲ್ನು ಅದ ರೀ. ಎಲ್ಲ ಭಾಳ ಟೈಮ್ ಮಾಡ್ಕೊಂಬರ್ಬೇಕಾಗ್ತದೆ ರೀ ಫ್ರೆಂಡ್ಸ್. ಇಲ್ಲಿ ನಾ ಒಳಗೆ ಹೊಂಟೀನಿ ರೀ. ಪಿಲ್ಲು ಬೂಟ್ ಕೊಡ್ಬೇಕಲ್ಲ ರೀ ಫ್ರೆಂಡ್ಸ, ಹಾಗೆ ಕೇಳ್ಕೊತ ಕೇಳ್ಕೊತ ಹೊಂಟೀನಿ ರೀ ಪಾರುಗಳಿಗೆ.
ಮರಾಠಿ तिसरी कुठला?
ಏನ್ ಮಾಡ್ಲತ್ತೀನಿ?
ಬೂಟ್ ಹಾಕೋ. ಸಾಕು ಸಾಕು.
ಯಾರದು ಅಕ್ಕ? ಏನ್ ಮಾಡತ್ತಾಳ?
ಈ ಕಡೆ ಬಾ, ಈ ಕಡೆ.
ಅಲ್ಲೇ ನಿಂತ ಹಾಕೊಂಡು ಏನ್ ಮಾಡತ್ತ ಅಕ್ಕ?
ನೀ ಹಾಕೋ, ನಾನು ಮಾತಾಡ್ ಬರ್ತೀನಿ.
ಹಾ, ಇದು.
ಇದು ರೀ.
ಹುಷಾರತ್ತಲ್ಪ.
ಇದಕ್ಕೆ ಏಟತ್ರಿ?
प्रश्नದ उत्तर बरोबर आहे. प्रश्नाचे उत्तर ते सोडवलं तर त्यांना थोडं ज्ञान मिळतं.
म्हणजे हे सरावासाठी घेतो आपण.
हो.
मग हवे असेल तर हे काय कंपल्सरी नाही आहे.
ಹಾಂ.
ज्यांना सरावासाठी हवं आहे त्यांनी घ्यायचं असं आहे. हे तीनच विषयाचे आहेत, मराठी, गणित आणि परिसर.
ಎಲ್ಲ पण पैसे. ಎಲ್ಲ पैसे.
265 रुपये.
त्याला 650.
ते 650.
कवा भरायचं?
आता भरा.
नाही, विचारायला अजून टाइम आहे का म्हणाला.
म्हणजे जेवढ्या लवकर होईल तेवढ्या लवकर सोडवायचं सुरू होईल ना.
कधी आहे परीक्षा मॅडम?
परीक्षा आता शासनाचे पेपर येणार आहे 10-12 तारखेला.
हो.
पुन्हा महिना अखेरला आमचे पेपर असतात पुढच्या महिन्यात पहिल्या आठवड्यात ऑगस्टमध्ये.
बरं.
तर शासनाचे पेपर येणार आहेत आता 10 तारखेला.
ಈ ಪುಸ್ತಕ ತಗೊಳಮ್ಮ.
पुस्तक द्या तिला, पुस्तकाचे देतो तुम्हाला.
ते परीक्षेच्या नंतर.
265. बरं.
ಚಂದ ಓದ್, ನೀ ಓದೋದು ಕಮ್ಮಿ ಮಾಡಿದೆ ಅಂತ ಟೀಚರ್ ಹೇಳತ್ತಾರ.
ಬೂಟ್ ಹಾಕೊಂಡು ರಾಣಿ ನೋಡ್ರಿ, ನಮ್ಮ ರಾಣಿ ಹೆಂಗೆ ಓಡಾಡತ್ತಾಳ. ಬೂಟ್ ಇದ್ದಿದ್ದಿಲ್ಲ ಆಕಿಗೆ, ಹಂಗೆ ಸಾಲಿಗೆ ತಂದೆ ಹಾಕಿದೆವು ಆಕಿಗೆ. ಮತ್ತು ನಮ್ಮ ವಿರಾಜ ಸ್ಕೂಲ್ ತೋರ್ಸಕ್ಕೆ ಓಡಿ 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 ಹೊಂಟ ನೋಡ್ರಿ ಆಕಿ. ಇಲ್ಲಿ ನಮ್ಮ ವಿಜ್ಜು ಅಂತ ಏನು ಒಳಗೆ ಹುಗ್ಲಕತ್ತಾನ ರೀ ಸಾಲಿ ಒಳಗೆ ರೀ ಫ್ರೆಂಡ್ಸ. ನಮ್ಮ ವಿಜ್ಜು ವಿರಾಜಗೆ ದೊಡ್ಡ ಮಗನಿಗೆ ಮಾತಾಡಿಸ್ಬೇಕು, ಮತ್ತು ಹೆಂಗೆ ಓದ್ತಾನೆ, ಹೆಂಗೆ ಬರಿಬೇಕಂತ ಬರಿತಾನಂತೇಳಿ ಟೀಚರ್ ಕೇಳ್ಬೇಕಂತೇಳಿ ಇಲ್ಲ ಒಂದು ಸ್ಕೂಲ್ ಒಳಗೆ ಹೊಂಟಿ ಬಂದಿದ್ರಿ. ಅವ ಒಂದನೇ, ಆಕಿ ಮೂರನೇ ಈಗ.
ಫ್ರೆಂಡ್ಸ್, ಇದು ನೋಡ್ರಿ, ನಾವು ಅಂಗಡಿಗೆ ಸಾಮಾನುಗಳು ತೊಗೋತೀವಿ ನೋಡ್ರಿ. ಹೋಲ್ಸೇಲ್ ಅಂಗಡಿ ಇದು. ಇಲ್ಲಿ ಸನಿ ಹತ್ತಿರ ನಮ್ಮಲ್ಲಿ ಇಲ್ಲೇ ಬಂದ ಕ್ಷಣಕ್ಕೆ ತೊಗೊಂಡ್ಬರ್ತಾರೆ ಯಜಮಾನ್ರು. ಸಾಮಾನುಗಳು ತರ್ತಾರಲ್ರಿ, ಇಲ್ಲೇ ತೊಗೊಂಡ್ಬರ್ತಾರೆ ನೋಡ್ರಿ. ಹೋಲ್ಸೇಲ್ ಅಂಗಡಿ.
ಫ್ರೆಂಡ್ಸ್, ಇದು ಗಾಡಿ ಹೆಂಗದ ನೋಡ್ರಿ. ನಮ್ಗೆ ಗಾಡಿ, ಇದು ಗಾಡಿ ನೋಡ್ರಿ, ನಾವು ವಿಜ್ಜುಗ ಭಾಳ ಪಸಂದ್ ಬಿದ್ದಂತ. ಮೇಲೆ ಬರ್ತೀವಿ. ಆ ಗಾಡಿ ಬೇಕು. ಆ ಗಾಡಿ ಯಾರ್ದದ? ಯಾರ್ದ ಗಾಡಿ? ಏ, ನಿಮ್ಮ ಪಪ್ಪಂದ ಗಾಡಿ? ಅವ್ರು ನೀನು ಕೊಡ್ಲಕ್ಕ ಹೋದಲ್ ಬಂದಲ್ಲ. ಅದು ಗಾಡಿ ಬೇಕು, ಇದು ಬೇಕು. ಬ್ರೇಕ್ ರೋಜರ ಜೀಪ್ ಏನಂತಾರೆ, ಸ್ಕೂಟ್ರ, ಬೈಕ್, ಬ್ರೇಕ್ ಗಾಡಿ ಬೇಕಂತ ನೋಡಿ, ಬ್ರೇಕ್ ಗಾಡಿ. ಅದೇ ನಿಮ್ಮ ಪಪ್ಪಂದ ಏನು ಕೊಡ್ಲಿಕ್ಕ ಅವ್ರು?
ಇಲ್ಲ.
ಪೈಸೆ ಕೊಟ್ಟರೆ ಕೊಡ್ತಾರ ಅವ್ರು. ಪೈಸೆ ಕೊಡು.
ಪೈಸಾ?
ಹ್ಞೂ.
ಪೈಸಾ ಅಲ್ಲವ.
ನಿಮ್ಮ ಪಪ್ಪನ ಬಳಿ ಇಸ್ಕೊಂಡು ಕೊಡು ಪೈಸೆ, ಅವ್ರು ಗಾಡಿ ಕೊಡ್ತಾರೆ ನಿಂಗೆ.
ನೋಡಲ್ಲ.
ಪಪ್ಪ ಬಂದ್ರು, ಪಪ್ಪ ಬಂದ್ರು.
ಪಪ್ಪ.
ಏ ಬಂದೆ ನೋಡ್ರಿ ಫ್ರೆಂಡ್ಸ್, ಬಂದು ಮತ್ತೆ ದುಕಾನ್ ಓಪನಿಂಗ್ ಮಾಡಿದೇವ್ರಿ. ಅಲ್ಲೇ ಮುಂದಕ್ಕೆ ಇಡ್ತೀರಿ, ಅದೇ ಟೇಬಲ್ ಅದಕ್ಕೆ ಇಷ್ಟು ಕುರ್ಕುರಿ ತಂದಾರ ನೋಡ್ರಿ. ಮತ್ತೆ ದಿನ ತರದ ನಡ್ದ ವೆರೈಟಿ ವೆರೈಟಿಗಳು ಸಿಗಿಸ್ಬೇಕು ಅವೆಲ್ಲ. ಈಗ ಟ್ರಾಫಿಕ್ ಫುಲ್ ರೀ ಯವ್ವ.
ಯಾರು ಕೇಳಬೇಡ್ರಿ ಮಜಾ.
ಹ್ಞೂ, ಮಜಾ.
ಫುಲ್ ಮಜಾ.
ಅದೇನೋ ಅಂತಾರೆ, ಕಿಕ್ ಅಂತಾರೆ, ಏನಂತಾರೆ ಅದಕ್ಕೆ ಗಾಡಿದು?
ಗಾಡಿ ಕಿಕ್ ಹೊಡೆದು ಹೊಡೆದು ಹೊಡೆದು.
ಯವ್ವ, ಗಾಡಿ ಕಿಕ್ ಹೊಡೆದು ಹೊಡೆದು ಬ್ಯಾಸ್ರ ಬರ್ತದೆ. ಕ್ರೂಜರ್ ಆಡಿಸ್ತಾರ ಅವ್ರು ಯಾವಾಗ ಬಿ. ಫ್ರೆಂಡ್ಸ, ನೋಡ್ರಿ, ನಮ್ಮ ದುಕಾನ್ಗೆ ಒಂದು ಐಟಮ್ ಅದ ಇಲ್ಲಿ, ಟೇಬಲ್ ರೀ ನಮ್ರಿ. ಇಲ್ಲೊಬ್ರು ಅಕ್ಕಾರ ರೀ, ಅವರು ನಮ್ಮ ದುಕಾನ್ ನೋಡಿ ಟೇಬಲ್ ಕೊಟ್ಟಾರ ನಮ್ಗೆ. ಇದು ನಿಮ್ಗೆ ಯೂಸ್ ಆಗ್ತದೆ ತಗೋ ಅಂತ ಹೇಳಿ. ಸರಿಯಪ್ಪ, ಹೆಂಗದತ್ತ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಈ ಟೇಬಲ್ ಹಳಿದದ, ಇದು ಯೂಸ್ ಆಗ್ತದೆ ನಮ್ಗೆ ಅಂತ ಕೊಟ್ಟಾರ. ಅದೆಲ್ಲ ಸಣ್ಣದ ಮಸ್ತ್ ಅಲ್ರಿ. ಮತ್ತು ತೆಳಗೆ ಡಬ್ಬಗಳು ಇಲ್ಲಿ ಕೊಡ್ತದಿಲ್ಲ. ಇಲ್ಲಿ ಇಲ್ಲಿ ಹಿಂಗೆ ಉಲ್ಟಾ ಇಡೋದೈತ್ರಿ. ಇದು ಆ ಕಡೆ ಖಾನಿ ಇಲ್ಲಲ್ರಿ. ಇದು ಆ ಕಡೆ ಇಡ್ರಿ.
ಅವ್ರು ಯಾರು ಕೈ ಹಾಕ್ಸಕ?
ಕೈ ಹಾಕ್ಲಿಕ್ಕೆ ಬರ ಇದು ಅದಾದ ನಮ್ಗೆ ತೊಳಕ್ ಬರ್ತದ. ಅಂದ್ರೆ ಡಬ್ಬಗಳು ತರ್ತದ ಕುಡ್ಲಿಕ್ಕೆ ಬರ್ತದ ರೀ. ಹಿಂಗೆ ಉಲ್ಟಾ ಇಡ್. ಸರಿ ಅಪ್ಪ, ಸರಿ.
ಬಾಬಾ ಬಾಬಾ.
ಸರಿ ನೀ ನೋಡ್ರಿ ಫ್ರೆಂಡ್ಸ, ನಮ್ಮ ದುಕಾನ ಸ್ವಲ್ಪ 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 ಮ್ಯಾಗ ಹೊಂಟದಲ್ರಿ. ಸ್ವಲ್ಪ ಸ್ವಲ್ಪ ಹೊಂಟದ ನೋಡ್ರಿ ಫ್ರೆಂಡ್ಸ. ಬಟ್ ಹಾಂ, ಹಿಂಗೆ ಮ್ಯಾಗ ನಮ್ಮ ದುಕಾನ್ ದೊಡ್ಡ ದುಕಾನ ಅಂತ ಆಶೀರ್ವಾದ ಮಾಡ್ರಿ.
ಆಶೀರ್ವಾದ ಮಾಡ್ರಿ.
ಪಾಪ ಅಕ್ಕ ನಮ್ಗೆ ಇದು ಟೇಬಲ್ ಕೊಟ್ರ ಹೆಲ್ಪ್ ಆಗ್ತದ ಅಂತೇಳಿ. ನಾವು ಅದು ಪ್ಲೌಡ್ ಅಲ್ರಿ ಗಾಡಿದ, ಆ ಪ್ಲೌಡ್ ಹಚ್ಬೇಕಂದೆ ಬೆಳಗ್ಗೆ ನಾವು, ಅದು ಯಾಕೋ ಸೆಟ್ ಆಗ್ಲಿಲ್ಲ ರೀ. ಅದಕ್ಕೆ ಇದು ಕೊಟ್ಟಾರ ನೋಡ್ರಿ. ಹ್ಞೂ, ಅಲ್ಲಿ ಇಡ್ತೀರಿ? ಅಲ್ಲಿ ಬೇಡ್ರಿ, ಅಲ್ಲಿ ಕಾಣಂಗೆ ಇಡ್ಬೇಕಲ್ರಿ. ಹಾಂ, ಕಲ್ ಒಳಗೆ ಬಾಜ ಬೇಡ್ರಿ, ದೊಡ್ಡದು ಇಡಬೇಡ್ರಿ. ದೊಡ್ಡದೊಂದು ಕಡೆ ಕಡೆ ಸಣ್ಣ ಗಿಡ ಕಾಣಿಸ್ತಾವನಲ್ರಿ, ಸಣ್ಣ ಒಳಗೆ ಹೋಗ್ತಾವಲ್ರಿ. ಹ್ಞೂ, ಸಣ್ಣ ಇಡಮ್ರಿ.
ಸರಿ. ಹಾಂ, ಸಣ್ಣ ಹೋಗ್ತಾವಲ್ರಿ ಇಲ್ಲಿ. ಕಾಣಿಸಲ್ಲ ಅವ್ರಿಗೆ. ಇಲ್ಲ ಮಾತಾಡಿ, ಇಲ್ಲಿ ಮ್ಯಾಗ ಇಡ್ಲಿಕ್ಕೆ ಬರಲ್ರಿ. ಹಾಂ, ಈ ಕಡೆ ಸಾಮಾನುಗಳು ತಿನ್ನ ತಿಂಡಿ ಆ ಕಡೆ ನಮ್ರಿ. ತಿನ್ನ ಆ ಕಡೆ, ಸಾಮಾನುಗಳು ಬಿಸ್ಕಿಟ್ಗಳು ಈ ಕಡೆ. ಬಾಕ್ಲು ಪ್ಯಾಕ್ ಆಗ್ತದ. ರಾತ್ರಿ ಹಿಂಗೆ ಒಂದು ಜನ ಸರ್ಸ್ಕೆ ಬಾಕ್ಲು ಮುಚ್ಚಿಬಿಟ್ರೆ ಐತ್ರಿ. ಆಯ್ತು ರೀ ಫ್ರೆಂಡ್ಸ್, ನಾ ವೀಡಿಯೋ ಮಾಡ್ಕೊತ ಕೂತಂದ್ರೆ ಆಗಲ್ಲ ರೀ. ಪಾಪ ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಕೈ ಕೈ ಇವೆಲ್ಲ ಇಡ್ಬೇಕ್ರಲ್ಲಿ. ಇಟ್ಟಾದ್ಮ್ಯಾಗ ಹೆಂಗೆ ಕಾಣಿಸ್ತತ್ತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ, ತೋರಿಸ್ತೀನಿ ಆಮೇಲೆ. ದಮ್ ದಮ್. ಫ್ರೆಂಡ್ಸ್, ಇವಾಗ ಹೆಂಗೆ ಕಾಣತ್ರಿ ನಮ್ಮ ದುಕಾನ ಈಗ ರೀ?
ಇದೊಂಥರ ಮ್ಯಾಗಿ ಕುರ್ಕುರೆ.
ಮ್ಯಾಗಿ ಕುರ್ಕುರಿ ಅವ ರೀ.
ಡಬ್ಬದಾಗ.
ಈ ಕಡೆ ಇಷ್ಟು ಸಿಗ್ಸಿದೆ ನೋಡ್ರಿ. ಇಲ್ಲಿಷ್ಟು ಈ ಟೇಬಲ್ ಮ್ಯಾಗ ಇಷ್ಟು, ಟೇಬಲ್ ಚೇಂಜ್ ಮಾಡಿ ಈ ಟೇಬಲ್ ಇಟ್ಟಿವಿ. ಇದ್ರ ಮ್ಯಾಗ ಒಂದು ಸಿಟ್ಟಿ ಸಾಮಾನಿ. ಇದ್ರ ಮೇಲೆ ನೋಡ್ರಿ. ದಮ್ರಿ, ಹೊರಗೆ ಹೋಗಿ ನಿಂತು ತೋರಿಸ್ತೀನಿ ನಿಮ್ಗೆ. ನೋಡ್ರಿ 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 ಫ್ರೆಂಡ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್, ರೀ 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 ರೀ, ನೋಡಿ ನೋಡ್ರಿ ನಮ್ಮ ದುಕಾನ ಸ್ವಲ್ಪ ಸ್ವಲ್ಪ ದೊಡ್ಡದಲ್ಲತ್ತಲ್ರಿ ಫ್ರೆಂಡ್ಸ್. ಕಮೆಂಟ್ ಹಾಕ್ರ ಹೆಂಗೆ ಅನಿಸ್ತಂತ. ಎಲ್ಲ ಸಿಗತ್ತಾರ ನೋಡ್ರಿ ಯಜಮಾನ್ರಿ. ಇವಾಗ ದುಕಾನ ಅಂತ ಅನ್ಸಕತ್ ನೋಡ್ರಿ. ಹೆಂಗದ್ರ ದುಕಾನ ನಮ್ದು?
ಸೂಪರ್.
<laughs> ಪಾಪ ಮಕ್ಳು ಹೆಲ್ಪ್ ಮಾಡ್ತಾರ್ರಿ, ರೊಕ್ಕ ಎಲ್ಲ ಖರ್ಚು ಮಾಡ್ತಾರ್ರಿ. ಇಲ್ಲ, ಆತದ್ರಿ ಅಂದ್ರೂ ಒಂದೊಂದು ರೂಪಾಯಿ ಬರ್ತದ ಆತಂತಲೇ. ಹಾಂ, ಇಷ್ಟೆಲ್ಲ ಅದ ಅಲ್ರಿ. ಆತದ್ರಿ, ವಿಶ್ವಾಸ ಅದಲ್ರಿ ಆತಂತ. ಹ್ಞೂ, ಆಯ್ತು ರೀ, ಮುಗೀತು. ಹಾಂ.
ಖರ್ಚು ಭಾಳ ಆಗುತ್ತೆ.
ಹ್ಞೂ, ಆತ. ದುಕಾನ ಅಂದ್ರೆ ಸುಮ್ಮದಾರ. ಈಗ ಅಂಗಡಿ ಸ್ಟಾರ್ಟ್ ಮಾಡ್ಬೇಕಾದ್ರ ಅಳು ಬರ್ಲಿಕತ್ತದ್ರಿ. ನೀವು ಹೇಳಕತ್ರಿ. ವೇಪರ್ಸ್ ಅಲ್ಲಿ ಇಪ್ಪು ಇಪ್ಪು ಆ ಕಡೆ ಹಾಕ್ರಿ, ಈ ಕಡೆ ಹಾಕ್ರ. ಮಸ್ತ್ ಕಾಣತ್ತಲ್ರಿ ಈಗ ದುಕಾನ. ಇನ್ನ ಇನ್ನ ಯಾಕಂತ ತರ್ತೀರಿ, ತೀರಾ ಚಂದ ಆಗ್ತದ್ರಿ.
ಗೋಡೆ ಕಾಣುತ್ತೆ ಸಾಕು.
ಫ್ರೆಂಡ್ಸ್, ಇದು ಹೊಸ್ದಾಗ ಅಂತ ನಂಗಾರ ನಾನು ತಿಂದಿಲ್ಲ ಬಿಡ್ರಿ, ಬಟ್ ಮಂದಿಗೆಲ್ಲ ಹಳಿದಿದ್ದಿರ್ಬೇಕ್ರಿ. ಇದು ಕುರ್ಕುರಿ ತಿಲ್ಲತ್ತಿದೇವ್ರಿ. ಅದಕ್ಕೆ 5 ರೂಪಾಯಿ ಹಾಕ್ಯಾರ ಯಜಮಾನ್ರ ಗಲ್ಲದಾಗ. ಈಗ ಹೊರಗಾದ್ರ ತರ್ಬೇಕಾದ್ರೆ ರೊಕ್ಕ ಕೊಟ್ಟಿನ ತರ್ಬೇಕಲ್ರಿ. ಹಂಗಾಗಿ ನಾವು ಏನೇ ತೊಗೊಂಡ್ರು ಒಳಗೆ ರೊಕ್ಕ ಗಲ್ಲದಾಗ ರೊಕ್ಕ ಹಾಕಿನೇ ತಿನ್ಲಿಕ್ಕಾಗಲಿ ಏನಾದ್ರಿ.
ಇದು ನೋಡ್ರಿ ಇದು.
ಏನಂತ ಇದಕ್ಕ? Flaming hot.
ಭಾರಿ ಇರ್ತದ್ರಿ.
Flaming hot. ಇನ್ನೇ ಭಾಳ ಹೊಡಸ್ತಾವ ಇದು. ಬಿಜ್ಜಿ ಭಾಳ ಹೊಡಸ್ತಾವ.
ನಮ್ಮ ದುಕಾನ್ ಗಿರಾಕಿ ನಾವೇ ಮಾಡ್ತೀವಿ ಫ್ರೆಂಡ್ಸ್. ನಾವು ಏನು ತೊಗೋಬೇಕಾದ್ರೆ ರೊಕ್ಕ ಹಾಕಿ ತೊಗೋತೀವಿ ಫ್ರೆಂಡ್ಸ್. ಹಂಗೆ ತೊಗೊಂಡ್ರಿ ಹಂಗ್ರಿ? ಹೊರಗೆ ಹೋಗಿ ತರ್ಬೇಕಾದ್ರೆ ರೊಕ್ಕ ಹಾಕ್ಬೇಕಲ್ರಿ, ರೊಕ್ಕ ಕೊಟ್ಟು ತರ್ಬೇಕಲ್ರಿ. ಇಲ್ಲೇ ರೊಕ್ಕ ಕೊಟ್ಟು ತಗೋತ ಹೇಳ್ತೀನಿ, ಯಜಮಾನ್ರಿ ತೊಗೋತಾರೆ. ಭಾಳ ಶಾಣೆ ಯಾರೇ. ಭಾರಿ ನೋಡ್ರಿ ಇವು.
ಪೊರಿಗಳು ಇರ್ತಾವ.
ಮೆಣಸಿನ್ಕಾಯ್ದು.
ಸ್ಪೈಸಿ ಅದ ಮತ್ತು ಇದು ಅದ ಎಮ್ಮಿ.
ಗಂಡ ಹೆಂಡ್ತಿ ಇಬ್ರ ತಿನ್ನತ್ತೀವ್ರಿ. ಪರ್ಗಳು ಸಲಿ ಹೋಗ್ಯಾರಿ ಮೊಮ್ಮಕ್ಕಳ ನೋಡ್ರಿ ಅಲ್ಲಿ. ನನ್ನ ಬಿಟ್ಟು ದೂರ ಕೂತಾರ ನೋಡ್ರಿ ಇವತ್ತು. ಎರಡು ದೂರ ಕೂತಾರ ನೋಡ್ರಿ ನನ್ನ ಬಿಟ್ಟು.
ಪಾರ್ ಮಾಡ್ಕೊಂಡ್
<laughs> ಸಾಲಿದಿಂದ ಬರೋಣ ಅವ್ರಿಗೆ ಕೊಡ್ತೀರಿ, ಬಿಡ್ತೀನಲ್ರಿ, ರೊಟ್ಟ ಬಿಡ್ತೀನಲ್ರಿ ಪರವಳಿಗೆ.
ಅವ್ರಿಗೆ ಬರ ನಾವು ಸೆಪ್ರೇಟ್ ಮೂರು ಮಂದಿ ಒಂದೊಂದು. ಕಲರ್ ನಾ ಹಾಕ್ಬೇಕು.
ರೊಕ್ಕ ಇಲ್ಲ ನಂಬಲ್ಲಿ. ಕಲ್ಸಿ ನೀವು ಜನ ನಾ ಹೋಗ್ತೀನಿ ರೀ.
ಅವರು ಕೆಲ್ಸಿ ಹೊಂಟ್ರ.
4 ಕಿಲೋ ಬಂಗಾರ ತೊಗೊಂಡೀನಿ ರೀ.
ವಿಡಿಯೋದ ತೋರ್ಸ್ಯಾರ.
<laughs> ಇವೇ 4 ಕಿಲೋ ರೀ, ದುಕಾನೇ 4 ಕಿಲೋ ಬಂಗಾರ ನಮಗೆ. ನಾವೇನು ಕೆಲಸ ಮಾಡ್ತೀವಿ ಅದೇ ನಮ್ಮ ಬಂಗಾರ ಅಲ್ರಿ. ನಮ್ಮ ಮನೆ ಮಹಾಲಕ್ಷ್ಮಿ ನೆನ್ಪಂಗೆ ಕಾಣ್ತದ್ರಿ.
ಸಾಕು.
ಫ್ರೆಂಡ್ಸ, ಈ ಕಡೆ ಇವ ಹೋಮ್ವರ್ಕ್ ಮಾಡತ್ತ ನೋಡ್ರಿ. ಏ, ಸೀದಾ ಕುಂದ್ರು.
ನಾವು
ಸಾಲಿದಿಂದ ಬಂದಾರಿ, ಬಂದು ಕೈಕಾಲು ಮುಖ ತಕೊಂಡಾರಿ. ಸೀದಾ ಕುಂದ್ರು, ಸೀದಾ ಕುಂದ್ರು.
ಅದರ ಬರ್ದಿದ್ದೆ.
ಈಕಿನೂ ಕೈಕಾಲು ಮುಖ ತಕೊಂಡಾರ. ಪಪ್ಪ ಹೋಮ್ವರ್ಕ್ ಹೇಳ್ಕೊಡ್ಲತ್ತಾರ ನೋಡ್ರಿ ಅಕ್ಕಿಗೆ.
ಸರಡ ಆಗ್ಯದ.
ಮರಾಠಿ ತಲೆ ಬ್ಯಾಸರ ಇರ್ತಿತ್ತ ನೋಡ್ರಿ ನಮ್ಗೆ.
ಗೋಗಲ್ಗಾಗಿ ಬರ್ದಿದ್ದು. ಮತ್ತೇನು?
ಮೊಬೈಲ ನೋಡಿ ನೋಡಿ ಹೇಳಕತ್ತಾರಿ.
ಒಂಬತ್ತು.
ಹಾಂ.
ಎಂಟಾಗ್ಯಾವ. ಇನ್ನ ಎರಡು ಹೇಳು. ನೆಲ ಮೇಲೆ ತೆಗ್ಯಾಡೋ ಪ್ರಾಣಿಗಳು.
ಎಲ್ಲ ಮೇಲೆ ತಿರ್ಗಾಡವ್ರಿ.
ಸರ್ಪಣ ತಿರ್ಗಾಡೋ.
ಹಾಂ, ಬರ್ದಿರಿ.
ಬರ್ದಲ್ಲ, ಮತ್ತೇನದ?
ಮತ್ರಿ?
ನೆಲದ ಮೇಲೆ ಬಳಿಯಾಡ್ಕೊತ ಹೋತಾವ.
ಇರ್ವಿ ಇರ್ವಿ.
ಮುಂಗಿ.
ಹಾಂ.
ಸರ್ಪಡ ಹೋತಾವ, ಕಾಲ ಹೋಗ.
ಕಾಲಿಲ್ದೆ ಇರೋದ್ರಿ. ಕಾಲಿಲ್ಲಾರ್ದ ಯಾವ್ರಿ?
ಎಲ್ಲ ದಾದಾನ ಹೇಳ್ಯಾರ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ಇವ್ರು ಏನೇನ ಕೇಳಕತ್ತಾರ, ಪಾಪ ಹೋಮ್ವರ್ಕ್ ಮಾಡ್ಲತ್ತಾರ. ಇಲ್ಲಿಗೆ ವಿಡಿಯೋ ಲಾಗ್ನ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೆ ಒಳ್ಳೇದು ಮಾಡಲಿ ಗೊತ್ತಾ. ಮುಂದಿನ ಬ್ಲಾಗ್ಗಳ ಸಿಗಮ್ರಿ. ಏನೋ ಎಲ್ಲಿಗೆ ಹೊಂಟಿ? ಎಲ್ಲಿಗೆ ಹೊಂಟಿ? ಒಯ್ ತೊಗೊಂಡು ಹೋಮ್ವರ್ಕ್ ಮಾಡಿ, ಸೀದಾ ಕೂತು ಹೋಮ್ವರ್ಕ್ ಮಾಡು, ಕುಂದಿರ್ತಾ. Bye friends. Vijju, ಬಾಯ್ ಮಾಡು. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್ ಏನು ಬಾಯ್. ಬರೀನಿ ಬರೀನಿ ಫಾಸ್ಟ್. ಇದು ಹೋಮ್ವರ್ಕ್ ಮಾಡಿಸ್ಬೇಕಲ್ರಿ ಫ್ರೆಂಡ್ಸ್ ಇಲ್ಲಿಗೆ, ಅದಕ್ಕೆ ಎಂಡ್ ಮಾಡ್ತೀನಿ ರೀ. ಬಾಯ್ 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 ಬಾಯ್.